Sadhana hadiyallina ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನಿವತ್ತು ಜೋಮ್ಲು ತೀರ್ಥಕ್ಕೆ ಬಂದಿದ್ದೇನೆ. ಇದು ಜೋಮ್ಲು ತೀರ್ಥದ ಬಬ್ಬರಿಯ ದೇವರ ಸನ್ನಿಧಿ. ಈ ಪ್ರದೇಶವನ್ನು ಸೌಬರಿ ತೀರ್ಥ ಅಂತಲೂ ಕರೀತಾರೆ. ಇದು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಚಾರ ಗ್ರಾಮದಲ್ಲಿ ಬರ್ತದೆ. ಇಲ್ಲಿಗೆ ಬ್ರಹ್ಮಾವರದಿಂದ 23 ಕಿಲೋಮೀಟ್ರ್, ಹಾಗೆ ಹೆಬ್ರಿಯಿಂದ 15 ಕಿಲೋಮೀಟರ್ ಇದೆ. ಇಲ್ಲಿ ಎಳ್ಳಮಾವಾಸ್ಯೆ ದಿನ ಪ್ರತಿ ವರ್ಷ ವಿಜೃಂಭಣೆಯಿಂದ ಜಾತ್ರೆ ನಡೀತದೆ. ಇದು ಸೋಮೇಶ್ವರ ವನ್ಯಜೀವಿ ವಲಯ ಅರಣ್ಯ ಪ್ರದೇಶ ಆದ್ದರಿಂದ ನಿರ್ಬಂಧಿತ ಪ್ರದೇಶ, ಯಾರಿಗೂ ಮುಕ್ತ ಅವಕಾಶ ಇರುವುದಿಲ್ಲ. ಪ್ರತಿ ಎಳ್ಳಮಾವಾಸ್ಯೆಯ ದಿನ ಹಾಗೂ ಅದರ ಮೊದಲಿನ ದಿನ ಮುಕ್ತವಾಗಿ ಎಲ್ಲರಿಗೂ ಅವಕಾಶ ಇದೆ. ಇದು ತುಂಬ ಅಪಾಯಕಾರಿಯಾದ ನೀರಿನ ಪ್ರದೇಶ ಆದ್ದರಿಂದ ಈಜಾಡಲಿಕ್ಕೂ ಕೂಡ ಇಲ್ಲಿ ಅನುಮತಿ ಇರುವುದಿಲ್ಲ. ಇಲ್ಲಿನ ಪ್ರಕೃತಿ ಸೌಂದರ್ಯ ಅತ್ಯಂತ ರಮಣೀಯ, ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ಪ್ರಕೃತಿ ಸೌಂದರ್ಯ. ಮುಖ್ಯ ರಸ್ತೆಯಿಂದ ಬರುವಾಗ ಸುಮಾರು ಒಂದು 2 ಕಿಲೋಮೀಟ್ರು ನಿಮಗೆ ಬರುವಾಗ ಯಾವುದೋ ಪ್ರದೇಶಕ್ಕೆ ಬಂದಂಥ ಅನುಭವ. ಸುಂದರ ವಾತಾವರಣ, ಹಳೆಯ ನೀವೊಂದು 70 ವರ್ಷ ಹಿಂದೆ ಬಂದಂಥ ಅನುಭವ ನಿಮಗೆ ಸಿಗ್ತದೆ. ಪ್ರಶಾಂತ ವಾತಾವರಣ, ಯಾವುದೇ ಕಿರಿಕಿರಿ ಇಲ್ಲ, ಅತ್ಯಂತ ಚೊಕ್ಕಟವಾದ ಪ್ರದೇಶ. ನಿಮಗೆ ದಾರಿ ಮೇಲೆ ಒಂದೇ ಒಂದು ಪ್ಲಾಸ್ಟಿಕ್ ತುಂಡು ಸತೆ ನಿಮಗೆ ಸಿಗುವುದಿಲ್ಲ. ಅಷ್ಟು ಚಂದವಾಗಿ ಈ ಪ್ರದೇಶವನ್ನು ಪ್ಲಾಸ್ಟಿಕ್ ಮುಕ್ತ ವಲಯವನ್ನು ಮಾಡಿದ್ದಾರೆ. ಇಂಥ ಹೆಗ್ಗಳಿಕೆ ಅರಣ್ಯ ಇಲಾಖೆಯವರಿಗೂ ಸಲ್ಲಬೇಕು. ಹಾಗೆ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿವೇಕಾನಂದ ಯುವ ವೇದಿಕೆ ಹಾಗೂ ಬಬ್ಬರಿಯ ದೇವರ ಉತ್ಸವ ಸೇವಾ ಸಮಿತಿ, ಈ ಎಲ್ಲ ಹುಡುಗರ ಪರಿಶ್ರಮ ತುಂಬ ಇದೆ. ಈ ಒಂದು ಪ್ರದೇಶವನ್ನು ಅತ್ಯಂತ ಚೊಕ್ಕಟವಾಗಿ ಇಟ್ಕೊಳ್ಳಿಕ್ಕೆ ಮಾಡುವ ಪ್ರಯತ್ನ ಇಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಸುಂದರವಾಗಿ ಸ್ವಯಂ ಸೇವಕರು ಬಂದು ಕೆಲಸ ಮಾಡ್ತಿದ್ದಾರೆ. ಸಂತೋಷದಿಂದ ಕಾರ್ಯಕ್ರಮವನ್ನು ಚಂದ ಮಾಡಿಕೊಡ್ಬೇಕಂತ ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಪರಿಶ್ರಮಕ್ಕೆ, ಅವರ ಕೆಲಸಕ್ಕೆ ನಮ್ಮದೊಂದು ಸಲ್ಯೂಟ್ ಹೇಳಲೇಬೇಕು ಅವರಿಗೆ. ಈ ನದಿಯನ್ನು ದಾಟಲಿಕ್ಕೆ ಒಂದು ಏಣಿ ವ್ಯವಸ್ಥೆ ಸತೆ ಮಾಡ್ತಾರೆ. ಯಾಕಂದರೆ ಹಬ್ಬದ ದಿನ ಸ್ನಾನಕ್ಕೆ, ತೀರ್ಥ ಸ್ನಾನಕ್ಕೆ ಆಚೆ ಕಡೆ ಹೋಗಲಿಕ್ಕಿರ್ತದೆ. ಆದ್ದರಿಂದ ಏಣಿ ಇಡುವ ಸಂಪ್ರದಾಯ ಇರ್ತದೆ. ಅದನ್ನು ಎಳ್ಳಮಾವಾಸ್ಯೆಯ ಮುಂಚಿನ ದಿನ ಇಡ್ತಾರೆ. ಅಮಾವಾಸ್ಯೆ ಮುಗಿದ ನಂತರ ಅದನ್ನು ಅರಣ್ಯ ಇಲಾಖೆಯವರು ತೆಗಿತಾರೆ.
ಈ ಫಾಲ್ಸ್ ಬಗ್ಗೆ ಹೇಳೋದಾದರೆ ತುಂಬ ಸುಂದರ ಫಾಲ್ಸು, ಪರಿಶುದ್ಧವಾದಂತಹ ನೀರು. ನಾವು ನೀರನ್ನು ಹಾಗೆ ಕುಡಿಬೋದು, ಅಷ್ಟು ಪರಿಶುದ್ಧವಾಗಿದೆ. ಫಾಲ್ಸಿಂದ ಮೇಲಿನಿಂದ ನೀರು ಕೆಳಗೆ ಬೀಳುವಾಗ ಒಂಥರ ಹಾಲಿನ ನೊರೆಯಂತೆ ನೀರು ಬಣ್ಣ ಬರ್ತದೆ, ಬಿಳಿಯಾಗಿರ್ತದೆ. ಅತ್ಯಂತ ಸುಂದರ ಕೆಲವು ಕುಳಿಗಳು ಈ ಕಲ್ಲಿನಲ್ಲಿದೆ. ನಿಮಗೆ ತೋರಿಸ್ತೇನೆ ವಿಡಿಯೋದಲ್ಲಿ. ಒಂದು 2 ಫೀಟ್ ದೊಡ್ಡದಾದಂಥ ಒಂದು ಕುಳಿ ಇದೆ, ಒಂದು 3 ಫೀಟ್ ಎತ್ತರದ್ದು. ಅದು ಕೇವಲ ನೀರು ಹೋಗಿ ಸವೆದು ಹೋಗಿ ಆದಂತಹ ಕುಳಿ. ಅದು ನೋಡಲಿಕ್ಕೆ ತುಂಬ ಚೆಂದ ಇದೆ. ಈ ಪ್ರದೇಶದ ಪುರಾಣದ ಬಗ್ಗೆ ಹೇಳೋದಾದರೆ, ಸೌಬರಿ ಋಷಿ ಈ ಜಾಗದಲ್ಲಿ ತಪಸ್ಸನ್ನು ಮಾಡಿದ್ದಾರೆ ಎನ್ನುವ ಉಲ್ಲೇಖ ಇದೆ. ಅವರು ತಪಸ್ಸು ಮಾಡಿದ್ದಾರೆ ಅನ್ನೋದರಿಂದ ಈ ಜಾಗಕ್ಕೆ ಸೌಭರಿ ತೀರ್ಥ ಅಂತಲೂ ಹೆಸರು ಬಂದಿದೆ. ಹಾಗೆ ಇನ್ನೊಂದು ಕಥೆಯ ಪ್ರಕಾರ ಉದ್ದಲ ಎನ್ನುವ ಬ್ರಾಹ್ಮಣನು ಕೂಡ ಇಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ಇದ್ದಿದ್ದರು. ಇವರ ಹೆಂಡತಿಯ ಹೆಸರು ಚಂಡಿ. ಚಂಡಿಯ ಕಥೆ ಎಲ್ಲರಿಗೂ ಗೊತ್ತಿದೆ. ತನ್ನ ಪತಿ ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ಮಾಡುವಂಥದ್ದು ಈ ಚಂಡಿಯ ನಡವಳಿಕೆ. ಇಲ್ಲಿ ಏನಾಯ್ತಂದರೆ, ಒಂದು ದಿನ ಉದ್ದಾಲ ಬ್ರಾಹ್ಮಣ ಅವರು ತಂದೆಯವರ ಶ್ರಾದ್ದವನ್ನು ಮಾಡಿ, ಶ್ರಾದ್ದ ಮುಗಿದ ನಂತರ ಆ ಪಿಂಡವನ್ನು ನೀರಿಗೆ ಹಾಕಬೇಕು ಅಂತ ತನ್ನ ಹೆಂಡತಿಯಾದ ಚಂಡಿಯವರಿಗೆ ಹೇಳ್ತಾರೆ. ಚಂಡಿಯ ಸ್ವಭಾವ ಆ ಸಮಯದಲ್ಲಿ ಅವರಿಗೆ ಮರೆತು ಹೋಯಿತು. ಚಂಡಿ ಏನು ಮಾಡ್ತಾರೆ ಅಂದರೆ, ಈ ಬ್ರಾಹ್ಮಣರು ಏನು ಹೇಳ್ತಾರೆ ಅದಕ್ಕೆ ಉಲ್ಟ ಮಾಡ್ತಾರೆ. ಈ ಶ್ರದ್ಧೆಯಿಂದ ಶ್ರಾದ್ದ ಮಾಡುವಾಗ ಏನಾಯಿತು, ಇವರಿಗೆ ಚಂಡಿಯ ಸ್ವಭಾವ ಮರೆತು ಹೋಯಿತು. ಅವರೇನು ಹೇಳ್ತಾರೆ ಅಂದರೆ, ಈ ಪಿಂಡವನ್ನು ನೀರಿಗೆ ಬಿಡು, ನೀರಿಗೆ ಹಾಕು ಅಂತ ಚಂಡಿಗೆ ಹೇಳ್ತಾರೆ. ಆವಾಗ ಚಂಡಿ ಏನು ಮಾಡ್ತಾಳೆ, ಇವರು ನೀರಿಗೆ ಹಾಕಂದ್ರಲ್ಲ, ಅದಕ್ಕೆ ಅವಳು ಏನು ಮಾಡ್ತಾಳೆ, ಈ ಪಿಂಡವನ್ನು ರಸ್ತೆಯ ಮೇಲೆ ಎಸಿತಾಳೆ. ಆಗ ಆ ಬ್ರಾಹ್ಮಣರಿಗೆ, ಉದ್ದಾಲ ಬ್ರಾಹ್ಮಣರಿಗೆ ಕೋಪ ಬಂದು ಶಾಪ ಕೊಡುವ ಮಟ್ಟಿಗೆ ಹೋಗ್ತಾರೆ. ಏನಂತ ಶಾಪ ಕೊಡ್ತಾರೆ ಅಂದರೆ, ನೀನು ಈ ಪ್ರದೇಶದಲ್ಲಿ ಕಲ್ಲಾಗಿ ಹೋಗುವಂತ ಶಾಪ ಕೊಡ್ತಾರೆ. ಆಗ ಶಾಪ ಕೊಟ್ಟಾಗ ಏನು ಹೇಳ್ತಾರೆ ಚಂಡಿ, ನೀವೇನೋ ಶಾಪ ಕೊಡ್ತೀರಿ, ಆಯಿತು ಕೊಟ್ಟಿದ್ದೀರಿ, ಇದರ ವಿಮೋಚನೆ ಹೇಗೆ ಅಂತ ಕೇಳ್ತಾರೆ. ಆಗ ಅದು ಮಹಾಭಾರತದ ಉಲ್ಲೇಖ ಇಲ್ಲಿ ಬರ್ತದೆ.
ಆವಾಗ ಈ ಶಾಪ ವಿಮೋಚನೆ ಹೇಗೆ ಅಂತ ಆ ಬ್ರಾಹ್ಮಣರು ಇವರಿಗೆ ಹೇಳ್ತಾರೆ. ಮುಂದೊಂದು ದಿನ ಅರ್ಜುನನ ಅಶ್ವಮೇಧದ ಕುದುರೆ ನೀನು ನಿಂತಹ ಕಲ್ಲಿಗೆ ಅದರ ಗೊರಸನ್ನು ತಾಗಿದಾಗ ನಿನ್ನ ಶಾಪ ವಿಮೋಚನೆ ಆಗ್ತದೆ, ನಿನ್ನ ಕೆಟ್ಟ ಬುದ್ಧಿಗಳು ಹೋಗಿ ಒಳ್ಳೆ ಬುದ್ಧಿ ನಿನಗೆ ಬರ್ತದೆ ಅಂತ ಹೇಳ್ತಾರೆ. ನಂತರ ಮಹಾಭಾರತ ಯುದ್ಧ ಎಲ್ಲ ಮುಗಿದ ನಂತರ ಅರ್ಜುನ ಅಶ್ವಮೇಧ ಯಾಗ ಮಾಡುವಾಗ ಕುದುರೆಯನ್ನು ಬಿಡ್ತಾನೆ. ಅರ್ಜುನನ ಕುದುರೆ ಮಣಿಪುರಕ್ಕೆ ಹೋಗುವ ದಾರಿಯಲ್ಲಿ ಈ ಜೋಮ್ಲು ತೀರ್ಥದಲ್ಲಿ ಬಂದು ಆ ಏನು ಚಂಡಿ ಕಲ್ಲಾಗಿ ಹೋಗಿದ್ದಾಳಲ್ಲ, ಆ ಕಲ್ಲಿನ ಮೇಲೆ ಕುದುರೆ ನಿಂತಾಗ ಆ ಚಂಡಿಯ ಶಾಪ ವಿಮೋಚನೆಗೊಂಡು ಚಂಡಿ ಒಳ್ಳೆಯ ಸ್ವಭಾವದವಳಾಗಿ ಪುನಃ ತನ್ನ ಗಂಡನ ಜೊತೆ ಹೋಗ್ತಾಳೆ ಅನ್ನುವಂಥದ್ದು ಇಲ್ಲಿನ ಪುರಾಣ ಪ್ರತೀತಿ. ಇಲ್ಲಿನ ಉತ್ಸವದ ಬಗ್ಗೆ ಹೇಳೋದಾದರೆ, ಪ್ರತಿ ಎಳ್ಳಮಾವಾಸ್ಯೆ ದಿನ ಇಲ್ಲಿ ಬೊಬ್ಬರಿ ದೇವರಲ್ಲಿ ಹಣ್ಣುಕಾಯಿ ಸೇವೆ, ಹಾಗೆ ಕೆಲವೊಂದು ಕಾರ್ಯಕ್ರಮಗಳು. ಮಧ್ಯಾಹ್ನ ಬಂದಂಥ ಎಲ್ಲ ಭಕ್ತರಿಗೆ ಭೋಜನ ವ್ಯವಸ್ಥೆ ಇರ್ತದೆ. ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. 6,000, 7,000 ಹೀಗೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳು ತುಂಬ ಜನ ಬರ್ತಾ ಈ ಕ್ಷೇತ್ರ ಅಭಿವೃದ್ಧಿ ಹೊಂದ್ತಾ ಇದೆ. ವಿವೇಕಾನಂದ ಯುವ ವೇದಿಕೆ ಅಧ್ಯಕ್ಷರಾದ ಅಶೋಕ್ ನಾಯಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹೇಳಿ.
ಶ್ರೀ ಕ್ಷೇತ್ರ ಜೋಮ್ಲು ಬೊಬ್ಬರ್ಯ ದೇವರ ಎಳ್ಳಮಾಸೆ ಪ್ರಯುಕ್ತ ಡಿಸೆಂಬರ್ 30ಕ್ಕೆ ಎಳ್ಳಮಾಸೆ. ಆದ್ದರಿಂದ ಜೋಮ್ಲು ಕ್ಷೇತ್ರ ಬೊಬ್ಬರ್ಯ ದೇವರ ಅಭಿವೃದ್ಧಿ ಸಮಿತಿ ಮತ್ತು ವಿವೇಕಾನಂದ ಯುವ ವೇದಿಕೆ ಎಲ್ಲ ಸದಸ್ಯರು ಮತ್ತು ಭಕ್ತಾಭಿಮಾನಿಗಳು ಇಂದು ಕರಸೇವೆಯನ್ನು ಮಾಡುವುದಾಗಿ ಮಾಡ್ತಿದ್ದೇವೆ. ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದಾರೆ. ಎಳ್ಳಮಾಸೆಗೆ ಎಲ್ಲ ಭಕ್ತಾಭಿಮಾನಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಮ್ಮ ಜೊತೆ ಜೋಮ್ಲು ಉತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ರವೀಂದ್ರನಾಥ್ ಶೆಟ್ಟಿ ಅವರಿದ್ದಾರೆ. ಅವರು ನಮ್ಮ ಜೊತೆ ಎರಡು ಮಾತಾಡಲಿಕ್ಕಿದ್ದಾರೆ. ಸರ್, ಹೇಳಿ ಸರ್, ಉತ್ಸವದ
ಇದು ವರ್ಷಂಪ್ರತಿ ನಡೆಯುವಂಥ ಉತ್ಸವ. ಸುಮಾರು 200-300 ವರ್ಷದಿಂದ ನಡೆಸ್ತಾ ಬರ್ತಿದ್ದಂಥ ಬೊಬ್ಬರಿನ ಒಂದು ಸೇವೆ. ಇದು ಜೀರ್ಣೋದ್ಧಾರ ಆಗಿ ಸಾಧಾರಣ 6 ವರ್ಷ ಏನೋ ಆಯಿತು. ಮುಂಚೆ ಸಹ ಈ ಗುಡಿ ಇರಲಿಲ್ಲ, ಗುಡಿ ಇತ್ತು ಅಂದರೆ ಅದು ಅಜೀರ್ಣಾವಸ್ಥೆಯಲ್ಲಿತ್ತು. ಈಗ ಅದನ್ನು ಜೀರ್ಣಾವಸ್ಥೆ ಮಾಡಿ ಪ್ರತಿ ವರ್ಷ ನಾವು ಎಳ್ಳಮಾವಾಸ್ಯೆ ದಿವಸ ಸಾಧಾರಣ ಒಂದು 5,000 ರಿಂದ 6,000 ಜನರು ಬರ್ತಾರೆ. ಒಂದು 5,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತೇವೆ.
ಅನ್ನ ಸಂತರ್ಪಣೆ. ಮತ್ತು ಇಲ್ಲಿ ಇದು ಡೀಮ್ ಫಾರೆಸ್ಟ್ ಆದ್ದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಸಹಕಾರದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಮತ್ತು ಹೆಬ್ರಿ ಪೊಲೀಸ್ನವರು ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ನಾವು ವರ್ಷಂಪ್ರತಿ ಒಳ್ಳೆ ವಿಜೃಂಭಣೆಯಿಂದ ಈ ಉತ್ಸವವನ್ನು ವರ್ಷಕ್ಕೆ ಒಂದು ಸಾರಿ ಮಾಡ್ತಾ ಇದ್ದೇವೆ.
ನೈಸರ್ಗಿಕವಾಗಿ.
ಇದು ನಾವು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ತೇವೆ ಮತ್ತು ನಮ್ಮದು ಒಳ್ಳೆ ವಿವೇಕಾನಂದ ವೇದಿಕೆ ಅಂತ ಇಲ್ಲಿ ಒಂದು ವೇದಿಕೆ ಇದೆ. ಅವರ ಸಹಕಾರದೊಂದಿಗೆ ಈ ಉತ್ಸವ ನಡೆಯುವುದು. ಸುಮಾರು ಒಂದು 75 ಜನ ಸದಸ್ಯರು ನಾವಿದ್ದೇವೆ, ವಾಲಂಟಿಯರ್ಸು. ಆ ದಿನ ನಮಗೆ ಇಲ್ಲಿ ಈ ವ್ಯವಸ್ಥೆಗೆ ಅರಣ್ಯಾಧಿಕಾರಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ವರ್ಷಂಪ್ರತಿ ನಡೀತಾ ಇದೆ. ವರ್ಷ ವರ್ಷವೂ ಜಾಸ್ತಿ ಜನ ಆಗ್ತಾಯಿದ್ದೆ. ಸ್ಟಾರ್ಟ್ ಮಾಡುವಾಗ ಒಂದು 4,000 ಜನರವರೆಗೂ ಊಟಕ್ಕೆ ವ್ಯವಸ್ಥೆ ಮಾಡಿದ್ವಿ. 5 ಆಯಿತು, 6 ಆಯಿತು. ಈಗ ಜನ ಸಾಧಾರಣ 6-7 ಸಾವಿರ ಜನ ಬರ್ತಾರೆ. ಊಟಕ್ಕೊಂದು 5,000 ಜನಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡ್ತೇವೆ. ಇದು ನಮ್ಮ ಊರಿನವರ ಸಹಕಾರ. ಇದು ಒಬ್ಬರ ವ್ಯವಸ್ಥೆ ಅಲ್ಲ, ಊರಿನವರದ್ದು ಪರ ಊರಿನವರದ್ದು ಸಹಕಾರ ಇದೆ. ಮತ್ತು ವಿವೇಕಾನಂದ ವೇದಿಕೆಯ ಎಲ್ಲ ಯುವಕರ ಹಗಲು ರಾತ್ರಿಯ ಪರಿಶ್ರಮದ ಫಲ ಇದು. ಇಷ್ಟು ಮಾತ್ರ ನಾನು ಹೇಳ್ತೇನೆ.
ಮುಂಚಿನ ದಿನ ಹೇಳಿ ಸರ್.
ಮುಂಚಿನ ಸೋಮವಾರ ನಮ್ಮದು ಈಗ 30ಕ್ಕೆ ಎಳ್ಳಮಾವಾಸ್ಯೆ. ಅದರ ಮುಂಚಿನ ದಿನದ ಪ್ರೋಗ್ರಾಮ್ ಅಂತ ಹೇಳಿದರೆ ಇಲ್ಲಿ ಏಣಿ ಇಳಿಸುವ ಒಂದು ಕಾರ್ಯಕ್ರಮ ಇದೆ. ಆ ಕೊಂಡ್ಲಕ್ಕೆ ಏಣಿಯನ್ನು ಇಡುವುದು, ಅದು ಏಣಿ ಮುಹೂರ್ತ ಅಂತ ಹೇಳ್ತೇವೆ. ಅದು ಮುಂಚಿನ ದಿನ ಇಲ್ಲಿ ನಮ್ಮದು ಗಣಹೋಮ ಮತ್ತು ಇದು ಕೊಟ್ಟೆ ಕಡುಬು ಒಪ್ಪಿಸುವುದು. ಮತ್ತು ಊರಿನವರು ಸಹ ಇಲ್ಲಿ ಆಜುಬಾಜಿನವರು ಸಾಧಾರಣ ಒಂದು 100-200 ಜನ ನಾವು ಸೇರ್ತೇವೆ. ಅವರಿಗೆ ನಮ್ಮದೇ ಇಲ್ಲಿ ಒಂದು ನಾವು ಊಟ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಈ ಎಲ್ಲ ಕಾಲ ಸಹ ಸ್ವಚ್ಛತೆ ಮತ್ತು ಏಣಿ ಇಳಿಸುವ ಕಾರ್ಯಕ್ರಮ, ಇಲ್ಲಿ ಒಂದು ನೀರನ್ನು ಡೈವರ್ಟ್ ಮಾಡಲಿಕ್ಕೆ ಸ್ವಲ್ಪ ಒಂದು ಅಡ್ಡ ಹಾಕುವಂಥ ವ್ಯವಸ್ಥೆ, ಅದನ್ನೆಲ್ಲವನ್ನು ನಾವು ಸಹ ಆದಿತ್ಯವಾರ ದಿನ ಅಂದರೆ ಮುಂಚಿನ ದಿವಸ, ಎಳ್ಳಮಾವಾಸ್ಯೆ ಮುಂಚಿನ ದಿನ ಅದನ್ನು ಮಾಡ್ತೇವೆ. ಅದು ಮಧ್ಯಾಹ್ನದೊಳಗೆ ಆ ಕೆಲಸವನ್ನು ಪೂರೈಸಿ ಮತ್ತು ಜಾತ್ರೆ ಭಾರಿ ಉತ್ಸಾಹದಿಂದ ನಡೀತದೆ. ಸಾಧಾರಣ 100ರವರೆಗೆ ಅಂಗಡಿ ಮುಕ್ಕಟ್ಟುಗಳು ಬರ್ತವೆ. ಜನ ಮಸ್ತು ಸೇರುವುದರಿಂದ ಒಂದು ದಿನ ಭಾಳ ವಿಜೃಂಭಣೆಯಿಂದ ನಡೀತದೆ. ಇದಕ್ಕೆ ಊರಿನವರ ಮತ್ತು ಪರ ಊರಿನ ಸಹಕಾರ ಸಹ ನಮಗಿದೆ. ಕೊಟ್ಟೆ ಕಡುಬು ಯಾವರು ಸೇವೆ ಕೊಡ್ತಾರೋ ಅವರು ಒಂದೆರಡು ದಿನ ಮುಂಚೆ ನಮಗೆ ಹೆಸರನ್ನು ನೋಂದಾಯಿಸ್ತಾರೆ. ನಮಗೆ ಅಂದರೆ ಅದು ಕೆಜಿ ಲೆಕ್ಕದಲ್ಲಿ ಎಷ್ಟು ಎಷ್ಟು ಕೊಟ್ಟೆ ಬೇಕಂತೇಳಿ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ಭಟ್ರ ಹತ್ರ ಹೇಳಿಸಿ ಮಾಡಿಸಿ ಅದನ್ನು ಅರ್ಪಿಸ್ತೇವೆ ಒಂದೇ ದಿನ. ಸಾಧಾರಣ ಈ ಸಾರಿ ಸಾಧಾರಣ 1,000 ಕೊಟ್ಟೆವರೆಗೆ ನಾವು ಮಾಡಲಿಕ್ಕಿದ್ದೇವೆ. ಅದನ್ನು ಆ ದಿನ ದೇವರ ಸಮ್ಮುಖದಲ್ಲಿ ಭಟ್ರ ಮುಖಾಂತರ ಅರ್ಪಿಸ್ತೇವೆ. ಅರ್ಪಿಸಿ ಪ್ರಸಾದವನ್ನು ಕೊಡ್ತೇವೆ.
ತೀರ್ಥಸ್ಥಾನ ಪ್ರಮುಖ.
ಹಾಂ, ಸೋಮವಾರದ ತೀರ್ಥಸ್ಥಾನ ಮುಖ್ಯ ಅಂತ ಹೇಳಿದರೆ ಊರಿನಿಂದ ಪರ ಊರಿನ ಜನರು ಸಹ ಬರ್ತಾರೆ. ಮತ್ತು ಅಲ್ಲಿ ಕೊಂಡ್ಲದ ಇಳಿಯುವ ವ್ಯವಸ್ಥೆ ನಮ್ಮ ವಾಲಂಟಿಯರ್ಸು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟು, ಅರಣ್ಯಾಧಿಕಾರಿಗಳು ಇವರೆಲ್ಲರ ಸಹಕಾರದಿಂದ ಇಲ್ಲಿ ಭದ್ರತೆಯನ್ನು ಕಾಪಾಡ್ತೇವೆ. ಮತ್ತು ಯಾವುದೇ ಆಕ್ಸಿಡೆಂಟ್ ಆಗದಿದ್ದ ರೀತಿಯಲ್ಲಿ ನಾವು ಅಲ್ಲಲ್ಲಿ ವಾಲಂಟಿಯರ್ಗಳನ್ನಿಟ್ಟು ನಾವು ನಮ್ಮ ಕೆಲಸವನ್ನು ಮಾಡ್ತೇವೆ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಸಹ ಹಾಗೆ, ಇಲ್ಲಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. 4 ವೀಲರಿಗೆ, 2 ವೀಲರಿಗೆ ಸ್ವಲ್ಪ ಮುಂದೆ ಬರ್ಬೋದು. ಅದಕ್ಕೆಲ್ಲ ನಮ್ಮ ವಾಲಂಟಿಯರ್ಸು ಎಲ್ಲ ಸಹಕಾರದಿಂದ ಇದನ್ನು ಒಳ್ಳೆಯ ರೀತಿಯಲ್ಲಿ, ಯಾವುದೇ ಸಾಧಾರಣ ನಾವು ಇದು ಸ್ಟಾರ್ಟ್ ಮಾಡಿ ಸಹ 7 ವರ್ಷ ಏನೋ ಆಯಿತು, ಅದರ ಮೇಲೆ ಒಂದೇ ಒಂದು ಅಹಿತಕರ ಘಟನೆ ಇಲ್ಲಿ ಆಗಲಿಲ್ಲ. ಮುಂಚೆ ಯಾವಾಗಲೂ ಇತ್ತು, ಘಟನೆ ನಡೀತಾ ಉಂಟು. ಆದರೆ ಅದರ ಮೇಲೆ ಈಗ ನಮ್ಮ ಯುವಕರೆಲ್ಲ ಸೇರಿದ ಮೇಲೆ ಇದು ಒಳ್ಳೆಯ ರೀತಿಯಲ್ಲಿ ಯಾವ ತೊಂದರೆ ಇಲ್ಲದೆ ವರ್ಷಂಪ್ರತಿ ನಡೆಯುತ್ತದೆ.
ಇಷ್ಟೊತ್ತು ಮಾತಾಡೋಕ್ಕೆ ಧನ್ಯವಾದ ಸರ್.
ಹಾಂ, ಓಕೆ.
ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Sadhana sadhneya hadiyalli ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ.